ಡಿ ಕೆ ಮತ್ತೆ DkShivakumar ಅವರು ಮತ್ತೆ Siddaramaiah ಅವರ ಹೇಳಿಕೆನ ಬಿಜೆಪಿ ಬೇರೆ ತರದ ಅರ್ಥದಲ್ಲಿ ಹೇಳ್ತಾ ಇದೆ. ಅಂದ್ರೆ ಅವರ ಒಳಜಗಳ ಏನಿತ್ತು, ಸಿಎಂ ಕುರ್ಚಿಗಾಗಿ ಕಾದಾಟ ಏನಿತ್ತು, ಇವತ್ತು ಬೀದಿಗೆ ಬಿದ್ದಿದೆ ಅನ್ನುವಂಥದ್ದನ್ನ ಹೇಳ್ತಿದೆ ಸರ್.
ನೋಡ್ರಿ, ಬಿ ಜೆ ಪಿಯವರು ಏನೇ ಹೇಳಿಕೆ ಮಾಡಿದ್ರು ಅವ್ರಿಗೇನಿರ್ತಕ್ಕಂಥದ್ದು, ಅವರು ನಮ್ಮನ್ನು ಟೀಕೆ ಮಾಡೋದೊಂದೇ ಅವರ ಗುರಿ. ಇವರು ಅವರ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಬೇರೆಯವ್ರ ಬಗ್ಗೆ ಮಾತನಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲೋಯ್ತು ಅವರ ಎಪ್ಪತ್ತೈದು ವರ್ಷದ ಪಾಲಿಸಿ? ಯಾಕೆ ಅವ್ರ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಮಾತಾಡೋದಿಲ್ಲ? ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಮಾತನಾಡಿ ಸಾಕಷ್ಟು ಚರ್ಚೆಗಳನ್ನು ರಾಜ್ಯದ ಜನರ ಮುಂದೆ ಇಟ್ಟರಲ್ಲ, ಯಾಕೆ ಎಪ್ಪತ್ತೈದು ವರ್ಷದ ಪಾಲಿಸಿ ಬಗ್ಗೆ ಇವತ್ತಿನವರೆಗೂ ಚ ಚಕಾರ ಎತ್ತಾ ಇಲ್ಲ? ರಾಜ್ಯದ ನಾಯಕರುಗಳಾಗ್ಲಿ, ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳಾಗ್ಲಿ ಯಾರು ಮಾತಾಡ್ತಾ ಇಲ್ವಲ್ಲ? ಅವರವರ ಅನುಕೂಲಕ್ಕೆ ತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಬೇಕಾದಾಗ ಏನ್ ಬೇಕೋ ಮಾಡ್ತಕ್ಕಂಥದ್ದು, ಜನರನ್ನ ಕೆರಳಿಸ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದವರ ಅಜೆಂಡಾ. ಅದು ಜನರಿಗೆ ರಾಜ್ಯದ ಹಿತದೃಷ್ಟಿ ಆಗಲಿ, ರಾಷ್ಟ್ರದ ಹಿತದೃಷ್ಟಿ ಆಗಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪಕ್ಷ. ಹಾಗಾಗಿ ನಾವು ಅವ್ರ ಬಗ್ಗೆ ಮಾತನಾಡುವಂಥದ್ರಲ್ಲಿ ಅರ್ಥ ಇಲ್ಲ. ಅವ್ರು ಏನು ಬೇಕೋ ಅವ್ರ ಅನುಕೂಲಕ್ಕೆ ಅವರು ಹೇಳ್ತಾ ಇರ್ತಾರೆ, ಅವ್ರು ಮಾಡ್ತಾ ಇರ್ತಾರೆ. ಯಾವ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡಿದ್ದಾರೆ ಅವರು? ಅವರಲ್ಲಿ ಯಾವ ತತ್ವ ಸಿದ್ಧಾಂತ ಇದೆ ಅವರಲ್ಲಿ? ಸೊ ನಮಗೆ ನಮ್ಮ ಪಕ್ಷ ಒಂದು ಮೊದಲಿಂದನೂ ಕೂಡ ಒಂದು ಗುರಿಯನ್ನು ಇಟ್ಕೊಂಡು, ಒಂದು ಉದ್ದೇಶಗಳನ್ನು ಇಟ್ಕೊಂಡು ರಾಜ್ಯದ ಜನ ಇವತ್ತು ನೂರ ಮೂವತ್ತಾರು ನೂರ ನಲವತ್ತು ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಸೊ ಅವರ ಹಿತ ಕಾಪಾಡಬೇಕು, ಅವರಿಗೆ ಕೊಟ್ಟ ಮಾತುಗಳನ್ನು ನಡ್ಸ್ಕೋಬೇಕು, ಒಂದು ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನಂಥ ಕಾರ್ಯಕರ್ತನ ಆಸೆ.
ಸರ್, ಯಾಕೆ ಮೋದಿ ಅವ್ರ ಬಗ್ಗೆ ಮಾತನಾಡ್ತಿಲ್ಲ ಅಂತನಾ ನಿಮ್ಮ?
ಅದನ್ನು ನೀವೇ ಊಹಿಸ್ಕೋಬೇಕು, ನಾನು ಹೇಳೋಕ್ಕಾಗೋದಿಲ್ಲ.